ಹಳೆ ಕಾರ್ಸು, ವಿಂಟೇಜ್ ಕಾರ್ಸ್ ಒಂದಷ್ಟು ಇಟ್ಕೊಂಡಿದ್ದೆ. ಅದು ಸಪ್ರೇಟಾಗಿ, ಹಾಂ, ಅದು ಸಪ್ರೇಟಾಗಿ ಇಟ್ಕೊಂಡಿತ್ತದು.
ಎಲ್ಲಿ ಅಲ್ಲೇ ಜರ್ಮನಿಯಲ್ಲಿ? ಓಕೆ.
ಅದು ಬಿಟ್ಟು ನನಗೆ ಇವಾಗ ರೆಗ್ಯುಲರ್ ಒಂದು ಹತ್ತೊಂಬತ್ತು.
ಎಷ್ಟು ಇಟ್ಕೊಂಡಿದ್ರಿ ಕಲೆಕ್ಷನ್ ಕಾರ್ಸ್? ಪರ್ ಸೆಕೆಂಡ್ ನಿಮ್ಮ ಸಂಬಳ ಎಷ್ಟು?
ಬೇಡ, ನನಗೆ ಗೊತ್ತಿಲ್ಲ, ಅದನ್ನು ನಾನು ಹೇಳೋದಿಲ್ಲ. ಯುರೋಪ್ನಲ್ಲಿ ಲೂಫೋ ಅಂತ ಪ್ರೋಗ್ರಾಮ್ ನಡೆಯುತ್ತೆ. ಆ ನಾನ್ನೂರ ಅರವತ್ತೊಂದು ಪ್ರಪೋಸಲಲ್ಲಿ ನಮ್ಮದು ಒಂದು ನಿಂತ್ಕೊಂತು, ತುಂಬ ಜೋರಾಗಿ ನಿಂತ್ಕೊಂಡು. ಕೋರ್ಸ್ ಒಂದು ಸಾವಿರದ ಸಾವಿರ ಮೇಲೆ ಇದು ವರ್ಲ್ಡ್ ವೈಡ್ ಇತ್ತು.
ಎಷ್ಟು ಎಂಪ್ಲಾಯ್ ವರ್ಕ್ ಮಾಡ್ತಾ ಇದ್ರು? ಎಷ್ಟು ಕಡೆ ಆಫೀಸ್ ಮಾಡಿದ್ರಿ?
ನನಗೆ ಇಡೀ ಯುರೋಪ್ನಲ್ಲಿ ಸ್ಪ್ರೆಡ್ ಆಗಿದ್ದೆ.
ಓಕೆ.
ಆಸ್ಟ್ರಿಯಾ, ಫ್ರಾನ್ಸು, ಸ್ಪೈನು, ಆಮೇಲೆ ಯು ಕೆ, ಜರ್ಮನಿ, ಆಮೇಲೆ ಇದರಲ್ಲಿ ಬುದಾಪೆಸ್ಟಲ್ಲಿ ಇತ್ತು. ನನ್ನ first project Airbus three eighty, the largest passenger plane on this planet.
Okay.
ಅದನ್ನು ಮಾಡಿದ್ವಿ. ಇವತ್ತು ಅದು ಹಾರಾಡ್ತಾ ಇದೆ. ಇವಾಗ ಬೆಂಗಳೂರಿಗೂ ಬಂದು ಹೋಗುತ್ತೆ. ಇವಾಗ ಕ್ವೆಸ್ಟ್ ಅಂತ ಒಂದು ಕಂಪ್ನಿ, ಕ್ವೆಸ್ಟ್ ಗ್ಲೋಬಲ್, ಈ ಮೆಕ್ಯಾನಿಕಲ್ ಇಂಜಿನಿಯರಿಂಗ್.
ಓಕೆ. ಹ್ಮ್ ಹ್ಮ್ ಹ್ಮ್.
ನಾನು I am not a mechanical engineer.
ಹ್ಮ್ ಹ್ಮ್.
So ನಾನು
ಅಷ್ಟೊತ್ತಿಗೆ ಆ ವೇಳೆಗಾಗಲೇ ನಿಮ್ಗೆ ಎಷ್ಟು ಸಂಬಳ ಬರ್ತಾ ಇತ್ತು?
ಒಂದು ನಲವತ್ತೈವತ್ತೇನೋ ಇರ್ಬೋದೇನೋ ಆ ಟೈಮಲ್ಲೇ.
ಓ ಗ್ರೇಟ್. ಹಂಗ ಹಾಂ ಹಾಂ ಹಾಂ. ಓಕೆ.
ಬೆಂಗಳೂರಲ್ಲಿ ನೋಡದೇ ಇರತಕ್ಕಂಥ ಸಂಬಳಗಳವೆಲ್ಲ.
ಹಾಂ.
ಸೊ ಅದಾಗಿದ್ಮೇಲೆ ಕ್ವೆಸ್ಟಿಗೆ ಹೋಗಿ ಸೇರಿಕೊಂಡೆ.
ಹ್ಮ್.
ಕ್ವೆಸ್ಟಲ್ಲಿ it was doing very well. I was really really well.
ಹ್ಮ್.
ಅಲ್ಲಿಗೆ ಹೋದ್ಮೇಲೆ ಜರ್ಮನಿ ಸಹವಾಸ ಶುರುವಾಗಿದ್ದು ಎರಡು ಸಾವಿರನೇ ಇಸ್ವಿಯಿಂದ.
ಓಕೆ. ಓಕೆ.
ಸೊ ಕ್ವೆಸ್ಟಲ್ಲಿ ಹೋದಾಗ ಅವರು, I was a non mechanical engineer, mechanical engineering ಇರಲಿಲ್ಲ ಆವಾಗ.
hmm hmm.
ಆ ಟೈಮಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವ್ರನ್ನ ಕರೆಸ್ಬಿಟ್ಟು they trained me on particular initiatives.
ಹ್ಮ್. hmm. ಹ್ಮ್.
ಆ ಇಂಜಿನಿಯರಿಂಗ್ ಅನ್ನೋದನ್ನು ನಾನು ಕಲ್ತ್ಕೊಂಡಿದ್ದೆ ನಾನು I I S ಸಿಯಿಂದ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇವರಿಂದ, ಸ್ಟಾಫಿಂದ.
okay. ಹಾಂ. ಹ್ಮ್. ಹ್ಮ್.
ಅಲ್ಲಿಂದ ನಾನು ಕಲ್ತ್ಕೊಂಡು ಏನೇ ಏನಿದ್ರು ಸೆಲ್ಫ್ ಲರ್ನಿಂಗ್.
ಹ್ಮ್.
ಅದಾಗಿದ್ಮೇಲೆ ಇವಾಗ ಈಲಾನ್ ಮಸ್ಕ್ ಎಲ್ಲ ಜಗತ್ತೆಲ್ಲ ಹೊಗಳ್ತಾರೆ, ಈಲಾನ್ ಮಸ್ಕು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಇದು ರಾಕೆಟ್ ನಿಲ್ಲಿಸಿದ್ರು, ಅವ್ರು ಹೆಂಗೆ ಮಾಡಿದರು, ಸೆಲ್ಫ್ ಲರ್ನಿಂಗ್ ಅಗೇನ್.
ಹ್ಮ್. ಹ್ಮ್.
ಸೊ ಈ ಥರ ನಂದು ಅದಾದಮೇಲೆ ಸೆಲ್ಫ್ ಲರ್ನಿಂಗ್ ಆಯಿತು.
ಹ್ಮ್. ಹ್ಮ್.
I went into lot of deep dive subjects ಅರ್ಥ ಮಾಡ್ಕೊಳ್ಳೋದಾಗಲಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ರಿಲೇಟೆಡ್ಡು ನನಗೆ ನಾನೇ ಓದ್ಕೊಳ್ಳೋ ಅಂಥದ್ದು ಅದು ತುಂಬ ಇತ್ತು. ಓದೋದಾಗಲಿ, ಒಂದು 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 ಪ್ಲಾಂಟ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಎಂಥ ಒಂದು ಡಿಫಿಕಲ್ಟ್ ಟಾಪಿಕ್ ಇತ್ತಂತಂದರೆ, ಇವಾಗ ಒಂದು ಟಾಪಿಕ್ ತೊಗೊಂಡ್ರೆ ನಾನು I was talking almost non stop ಒಂದು two two and half hours.
ಹ್ಮ್. Hmm.
You won't believe, ಎರಡು ಎರಡೂವರೆ ಗಂಟೆ continuous and bombardment from the other side. Even a master degree students cannot stand in front of us. ಈ ಲೆವೆಲ್ಗೆ we were ready.
ಓಕೆ.
So ಈ ಥರ ಆಗಿ ಆಗಿ we were much more better. ಅಂದರೆ I don't think so even I I T people or anyone can even come to that kind of a level where they can stand and debate for hours together.
Hmm.
So ಈ ಥರ ನಮಗೆ ಟ್ರೈನಿಂಗ್ ಆಗಿದ್ದಿದ್ದು ವೆರಿ ಮಚ್ ಎಸ್.
ಅಷ್ಟೇ ಎಕ್ಸ್ಪರ್ಟ್ ಆಗಿಬಿಟ್ರಿ.
ಈ ಥರ ಒಂದು ಫೌಂಡೇಶನಲ್ಲಿ ನನಗೆ ಬಂತು.
ಹ್ಮ್.
ಈ ಫೌಂಡೇಶನ್ನಿಂದ ಟೂ ತೌಸಂಡ್ ಏಯ್ಟ್ವರೆಗೂ ನಾನು ಕ್ವೆಸ್ಟಲ್ಲಿದ್ದೆ.
ಹ್ಮ್. ಹ್ಮ್.
ಟೂ ತೌಸಂಡ್ ಏಯ್ಟಲ್ಲಿ ನಾನು ಕ್ವಿಟ್ ಮಾಡಿದೆ.
ಯಾಕೆ?
ಮಾಡಿ ನನ್ನದೇ ಓನ್ ಕಂಪ್ನಿ ಶುರು ಮಾಡಬೇಕು ಅಂತ. I saw a lot of worth.
Okay.
India's first floating storage offload ಅಂತೇಳಿ, ಎಫ್ ಪಿ ಎಸ್ ಅಂತ ಕರೀತಾರೆ, ಶಿಪ್.
ಓಕೆ.
ಅದನ್ನು ಅದು ಇವಾಗ ಆಯಿಲ್ ರಿಗ್ಸ್ ಇರುತ್ತಲ್ಲ, ಆಯಿಲ್ ರಿಗ್ ಗೊತ್ತಾ ನಿಮಗೆ?
ಏನದು ಏನು ಕಾನ್ಸೆಪ್ಟ್ ಅದು? ಹ್ಮ್. ಹ್ಮ್.
ಸೊ ಇದು ಡೀಪ್ ಸಿ ಎಕ್ಸ್, ಅದರಲ್ಲಿ ಹೋಗಿ ಫ್ಯೂಯಲ್ನ ಬೋರ್ ಮಾಡಿ ಅದು ಅಲ್ಲಿಂದ ತಗೊಂಡು ಫ್ಯೂಯಲ್ನ ಬೇರೆ ಇನ್ನೊಂದು ಶಿಪ್ಪಿಗೆ ಟ್ರಾನ್ಸ್ಫರ್ ಮಾಡಿ, ಸೊ ಈ ಥರ floating storage, offload and production, so F P S ಅಂತ ಕರೀತಾರೆ.
ಹ್ಮ್. ಓಕೆ. Okay. ಹ್ಮ್ ಹ್ಮ್. ಅಂದರೆ ಆಯಿಲ್ ಎಲ್ಲ ಸಿಗೋದು ಸಮುದ್ರದ ಒಳಗಡೆ?
ಯಾ, ಡೀಪ್ ಸಿ ನಾರ್ವೇದಲ್ಲಿ ರ್ಯಾಂಬೋಲ್ ಅಂತ ಹೇಳಿ ಕಂಪ್ನಿ ಅದು.
ಓಕೆ. ಹ್ಮ್.
ಸೊ ಆ ಥರದಕ್ಕೆಲ್ಲ ಮಾಡಿದ್ವಿ.
ಹ್ಮ್.
ಆಮೇಲೆ ಬೆಲ್ಜಿಯಮಲ್ಲಿತ್ತು, ಸೀಮೆನ್ಸು, ಏರ್ಬಸ್ ಇತ್ತು, ತುಂಬ businesses. We were very very happy. I saw our capabilities were like you know was really nice.
oh my! Okay.
G large turbines, machineries, ಆಮೇಲೆ heat recovery steam generator, H R S G ಅಂತ ಕರೀತಾರೆ.
ಹ್ಮ್ ಹ್ಮ್. ಹ್ಮ್.
ಇಂಥ ಬಾಯ್ಲರ್ಸ್ನ ಕನ್ಸ್ಟ್ರಕ್ಟ್ ಮಾಡೋದು. ಆ ಬಾಯ್ಲರ್ ಅಂತಂದರೆ ನಿಮಗೆ ಬಹುಶಃ ಒಂದು ಒಂದು ನಾಲ್ಕು ಅಪಾರ್ಟ್ಮೆಂಟ್ ಬ್ಲಾಕ್ ಹಾಕ್ಕೊಂಬಿಡಿ ಫಾರ್ ಎಕ್ಸಾಂಪಲ್, ಒಟ್ಟಿಗೆ ಇಟ್ಬಿಟ್ರೆ ನಿಮ್ಗೆ ಹೆಂಗಿರುತ್ತೆ ಆ ಥರ ಒಂದು ಇನ್ಫ್ರಾಸ್ಟ್ರಕ್ಚರ್.
ಹ್ಮ್. ದೊಡ್ಡ ಬಾಯ್ಲರ್.
ಎಸ್, ಇವತ್ತಿಗೂ ಇದೆ.
ಓಕೆ. ಹ್ಮ್.
ತುಂಬ ಹೆಚ್ ಆರ್ ಎಸ್ ಜಿ ಕನ್ಸ್ಟ್ರಕ್ಷನ್ಸ್ನ ಎಂಟೈರ್ ವರ್ಲ್ಡ್ ಏನೋ is witnessing, they're using it actually.
ಹ್ಮ್ ಹ್ಮ್.
ಸ್ಪೇನಲ್ಲಿದೆ, ದುಬೈನಲ್ಲಿದೆ, ಆಮೇಲೆ ಬೇರೆ ಎಲ್ಲ ಕಡೆಗೂ ಕನ್ಸ್ಟ್ರಕ್ಷನ್ಸ್ ಆಗಿದೆ. I mean I I can't even remember ಏನೋ those <laughs> names ಏನೇನು ಮಾಡಿದ್ವಿ ಅಂತ.
ಹ್ಮ್.
ಅದೆಲ್ಲ ಆಯಿತು. ಅದಾಗಿದ್ಮೇಲೆ ಟೂ ತೌಸಂಡ್ ಏಯ್ಟಲ್ಲಿ ನಾನು ನನ್ನ ನನ್ನ ಕೊಲೀಗ್ ಇಬ್ಬರು ನಾವು ಕ್ವಿಟ್ ಮಾಡಿದ್ವಿ.
ಹಾಗೆ ಅಲ್ಲ, ನಿಮ್ಮದೇ ಆದಂಥ ಓನ್ ಕಂಪನಿ ಸ್ಟಾರ್ಟ್ ಮಾಡಬೇಕು ಅಂತ ಆ ಲೆವೆಲಿಗೆಲ್ಲ ನಿಮಗೆ ನಾಲೆಡ್ಜ್ ಎಲ್ಲ ಬಂತು.
ಹೌದು, ಹ್ಞೂ
ಬಂದ ಅದಕ್ಕೂ ಬಂಡವಾಳ ಬೇಕಲ್ಲ.
ಕರೆಕ್ಟ್. ನಮ್ಗೆ ಅವಾಗ ಒಳ್ಳೆ ಸಂಬಳ ಎಲ್ಲ ಇತ್ತಲ್ಲ, ಸೊ ಏನೋ ಸಮ್ ಸೇರಿಸಿಟ್ಟಿದ್ರಲ್ಲಿ ಏ ಇಲ್ಲಪ್ಪ ನಾವು ಮಾಡೋಣ ಅನ್ನೋದೊಂದು ಧೈರ್ಯ.
ಹ್ಮ್.
ಆಮೇಲೆ ಹೆಂಗೊಂದು ಕಸ್ಟಮರಿಂದ ಬಂದ್ಬಿಡುತ್ತೆ and we are capable of doing it ಅಂತ.
ಹ್ಮ್.
ಅದು ಅಲ್ಲದೆ ಅಷ್ಟರಲ್ಲಿ ಜರ್ಮನಿಯಲ್ಲಿ ಬೇರೆ ಇದ್ದೆ, I seen the world.
ಜರ್ಮನಿಗೆ ಆಲ್ರೆಡಿ ಶಿಫ್ಟ್ ಆದ್ರಾ?
ಹಾಂ, ಜರ್ಮನಿ ಎಸ್, ಅಷ್ಟರೊಳಗೆ ಆಲ್ರೆಡಿ ನನಗಲ್ಲದೆ ಕ್ವೆಸ್ಟಿಂದನೇ ಹೋಗಿದ್ದು ನಾನು.
ಫ್ಯಾಮಿಲಿ ಸಮೇತನಾ? ಓಕೆ. ಯಾವ ಪ್ರಾಜೆಕ್ಟಿಂದ? ಓಕೆ.
ಆ್ಯಸ್ ಎನ್ ಎಂಪ್ಲಾಯಿ ನಾನು ಹೋಗಿದ್ದು, ಓದೋಕ್ಕೆ ಈ ಥರದಕ್ಕೆ ಹೋಗಲಿಲ್ಲ.
ಹ್ಮ್.
ಸೊ ಅಲ್ಲಿಗೆ ಹೋದಾಗ ಫಸ್ಟು ಆವಾಗಲೇ ಒಂಥರ ಕಾರ್ ಕ್ರೇಜ್ ಇತ್ತು ಅಂತ ಇಟ್ಕೊಳ್ಳಿ. ನಮಗೆಲ್ಲ ಕೇಳ್ತಿ ಹೇಳಿ ಕೇಳಿ ಚಿಕ್ಕ ವಯಸ್ಸಿಂದನೇ ಇತ್ತು. ಹೋದಾಗ ಫಸ್ಟು ಬಿ ಎಮ್ ಡಬ್ಲ್ಯೂ ತೊಗೊಂಬಿಟ್ಟೆ ಹೋಗಿದ ತಕ್ಷಣ.
ಜರ್ಮನಲ್ಲೇ ಬಿ ಎಮ್ ಡಬ್ಲ್ಯೂ ತಗೊಂಡ್ರಾ?
ಹೊಸ ಕಾರೊಂದು ಕೆಂಪು ಕಲರ್ದೊಂದು ಹೋಗಿ ತೊಗೊಂಬಂದ್ಬಿಟ್ಟೆ.
ಎಷ್ಟು ಎಷ್ಟಿತ್ತು ಅವಾಗ ಜರ್ಮನ್?
ಗೊತ್ತಿಲ್ಲ ನನಗೆ, I don't even remember ಎಷ್ಟು ಕೊಟ್ಟೆ, ಏನು ಏನು ಕತೆ ಅಂತ ನನಗೆ ಮರ್ತೋಗಿದೆ ಇವಾಗ.
ಓಕೆ.
ಹೋದೆ, ತೊಗೊಂಡೆ, ಬಂದೆ. ಅದಾಗಿದ್ಮೇಲೆ ಒಂದು ವರ್ಷ ಯೂಸ್ ಮಾಡಿದೆ. ಅದಾದಮೇಲೆ ಫೋರ್ಡ್ ಒಂದು ತೊಗೊಂಡೆ, ಫೋರ್ಡ್ ಮೊಂಡೆಯೋ ಅಂತ.
ಓಕೆ. ಹ್ಮ್.
ಆ ಟೈಮಲ್ಲಿ ಅದೆಲ್ಲ ಫೇಮಸ್ ಇತ್ತು ಅಂತ ಇಟ್ಕೊಳ್ಳಿ ಆಗ ಟೈಮ್.
ನಾವೇನು ಇವಾಗ ಯಾವ್ದಾದ್ರು ಒಂದು ದೀಪಾವಳಿ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಬಂದಂತ ಹೊಸ ಸ್ಯಾರಿ ಪರ್ಚೇಸ್ ಮಾಡ್ದಂಗೆ ನೀವು ವರ್ಷಕ್ಕೂ ನನ್ನ ಕಾರ್ ಪರ್ಚೇಸ್ ಮಾಡ್ತಾ ಇದ್ರಲ್ಲ.
ಕರೆಕ್ಟ್. ಅದಾಗಿದ್ಮೇಲೆ ಇನ್ನೂ ತಮಾಷೆ, ಮೂರು ತಿಂಗ್ಳಿಗೆ ಒಂದು ಸಲ ಆಯಿತು. ಇನ್ನು ಒನ್ ಮಂತಿಗೆ ಒಂದು ಕಾರ್ ಚೇಂಜ್ ಆಯಿತು ನನಗೆ. Literally I went in that. ಯಾಕಂದರೆ ಅಷ್ಟು ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ತಾಯಿದ್ವಿ. ನನಗೆ ಅದು ಮೇಂಟೈನ್ ಮಾಡೋದಕ್ಕೆ ಅಂತ ಒಂದು ತಲೆನೋವು ಇರ್ತಿತ್ತು. ಅದು ಅದು ಬೇಡ ಅಂಥೇಳಿ ಮೇಂಟೆನೆನ್ಸು, ಕ್ಲೀನಿಂಗು ಮತ್ತು ಕಾರ್ ಇಟ್ಕೊಳ್ಳೋದು ಮಾಡೋದು. ಸೊ ಅದಾಗಿದ್ದು
ಹಾಗಾದ್ರೆ ಕಾರ್ ವಾಶ್ಗಿಂತ ಮುಂಚೆನೆ ನೀವು ಒಂದು ವಾಶ್ಗಿಂತ ಮುಂಚೆನೆ ಒಂದು ಕಾರ್ ತಗೊಳ್ಳೋದು, ಚೇಂಜ್ ಮಾಡೋದು. ಅಬ್ಬಾ!
ಎಸ್, ಅದು
<laughs> ನಿಮ್ದೇ ಒಂಥರ ಎಂಜಾಯ್ಮೆಂಟ್, ಜಾಲಿ ಜಾಲಿ ಲೈಫು.
ಕರೆಕ್ಟ್ ಕರೆಕ್ಟ್. ಅದಕ್ಕಿಂತ ಇನ್ನಂತಂದರೆ ಕಲೆಕ್ಷನ್ ಕಾರ್ಸ್ ಬೇರೆ ಇತ್ತು.
ಹ್ಮ್.
ಅಂದರೆ ಈ ಹಳೆ ಕಾರ್ಸ್, ವಿಂಟೇಜ್ ಕಾರ್ಸ್ ಒಂದಷ್ಟು ಇಟ್ಕೊಂಡಿದ್ದೆ. ಅದು ಸಪ್ರೇಟಾಗಿ, ಹಾಂ, ಅದು ಸಪ್ರೇಟಾಗಿ ಇಟ್ಕೊಂಡಿತ್ತು ಅದು.
ಎಲ್ಲಿ ಅಲ್ಲೇ ಜರ್ಮನಿಲಿ? ಓಕೆ.
ಅದು ಬಿಟ್ಟು ನನಗೆ ಇವಾಗ ರೆಗ್ಯುಲರ್ ಒಂದು ಹತ್ತೊಂಬತ್ತಿತ್ತು ಅಪ್ರಾಕ್ಸಿಮೇಟ್ಲಿ.
ಎಷ್ಟು ಇಟ್ಕೊಂಡಿದ್ರಿ ಕಲೆಕ್ಷನ್ ಕಾರ್ಸ್? ಯಾವ್ದ್ಯಾವ್ದು?
ರೋಲ್ಸು, ಬೆಂಟ್ಲಿ, ಕ್ಯಾಡಿಲಾಕ್, ಆಮೇಲೆ ಔಡಿ ಯಾವುದೋ ಒಂದೇ ಒಂದಿತ್ತು ಅಷ್ಟೇ.
ಹ್ಮ್.
ಅದು Audi, I am not a big fan of Audi. B M ಡಬ್ಲ್ಯೂನು ಅಷ್ಟೇ, ಒಂದೇ ಒಂದು.
ಹ್ಮ್.
I am not a fan of those cars. Mercedes, yes, hundred percent.
okay.
Mercedes ಅಂತಂದರೆ ನನಗೆ ಇವತ್ತಿಗೂ ಅಷ್ಟೇ, I can say proudly I I drive the best ಅಂತ, in case I have that, of course.
ಹ್ಮ್ ಹ್ಮ್ ಹ್ಮ್. ನಾವು ಕೇಳ್ಬೇಕು ಇವಾಗ ಒಂದು ಮಂತಿಗೆ ನಿಮ್ಮ ಸಂಬಳ ಎಷ್ಟಿತ್ತು ಅಂತ, ಅಷ್ಟೊಂದೆಲ್ಲ ಕಾರೆಲ್ಲ ಚೇಂಜಸ್ ಮಾಡ್ತಾ ಇದ್ರಲ್ಲ.
ಒನ್ ಮಂತಲ್ಲ, ಪರ್ ಸೆಕೆಂಡ್ ಅಂತ ಲೆಕ್ಕ ಹಾಕ್ತಾ ಇದ್ವಿ ನಾವು ಬಿಸ್ನೆಸ್ ಬರುವಾಗ.
ಹ್ಮ್.
ಸೊ ಆ ಥರ ಒಂದು environment, per second, per minute, per hour, ಈ ಥರ ಲೆಕ್ಕ ಹಾಕ್ತಾ ಇದ್ವಿ.
Per second. ಇವಾಗ ನಾನು ಕೇಳ್
ಯಾಕಂದರೆ ಗ್ಲೋಬಲಲ್ಲಿ ಗ್ಲೋಬಲಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಸೊ ಹಾಗಾಗಿ that is how the revenues were.
ಶೇರ್ ಶೇರ್ ಮಾರ್ಕೆಟ್ ಥರ. ಎಷ್ಟು Per second ನಿಮ್ಮ ಸಂಬಳ ಎಷ್ಟು?
ಬೇಡ, ನನಗೆ ಗೊತ್ತಿಲ್ಲ, ಅದನ್ನು ನಾನು ಹೇಳೋದಿಲ್ಲ ಮೀಡಿಯಾದಲ್ಲಿ, ಅದು ಬೇಡ. ಸೊ ಇಂಥದ್ದೆಲ್ಲ ಇತ್ತು.
ಓಕೆ.
ಸೊ ಇನೋವೇಷನ್ಸ್ ಅಂದರೆ ಏನು ಏನು ಮಾಡಬೇಕು, ಯಾವ ಥರ ಮಾಡಬೇಕು.
ಹ್ಮ್.
ಆಮೇಲೆ ನಮ್ಮ
ಅಲ್ಲ, ಇಲ್ಲೆಲ್ಲ ಸಾಫ್ಟ್ವೇರ್ ಬಗ್ಗೆ ಮಾಡ್ತಿದ್ರೆ ಅಲ್ಲಿ ಯಾವ್ದ್ರ ಬಗ್ಗೆ?
ಅಲ್ಲಿ mechanical engineering completely.
okay.
I shifted into mechanical engineering. ನನ್ನ first project Airbus three eighty, the largest passenger plane on this planet, ಅದನ್ನು ಮಾಡಿದ್ವಿ.
Okay.
ಇವತ್ತು ಅದು ಹಾರಾಡ್ತಾ ಇದೆ. ಇವಾಗ ಬೆಂಗಳೂರಿಗೂ ಬಂದು ಹೋಗುತ್ತೆ ಇವಾಗ.
ಹೌದಾ?
ಹಾಂ, ಎಮಿರೇಟ್ಸ್ದು ಬರ್ತಾ ಇದೆ ಇವಾಗ.
ಓಕೆ. ಹ್ಮ್.
Airbus three eighty dash eight hundred ಇರಬೇಕದು, dash nine hundred, dash thousand, ಮೂರು ಸೀರೀಸ್ ಬರುತ್ತೆ.
okay.
ಅದೇ ಥರ ಏರ್ಬಸ್ ತ್ರೀ ಫಿಫ್ಟಿನಲ್ಲೂ ಅದೇ ಥರ ಸೀರೀಸ್ ಬರುತ್ತೆ.
ಏನದು ಕಾನ್ಸೆಪ್ಟ್?
ಅದರಲ್ಲಿ ನಮ್ಮ ಉದ್ದ ಏನಿರುತ್ತೆ, ಹಾಂ, ಎಪ್ಪತ್ತ್ಮೂರು ಮೀಟರು, ಎಪ್ಪತ್ತೊಂಬತ್ತು, ಆಮೇಲೆ ಎಂಬತ್ತ ಐದು, ಈ ಥರ ಒಂದು ಮೂರು ಡಿಫ್ರೆನ್ಸಿಯೇಷನ್ಸ್ ಬರುತ್ತೆ ಅದರಲ್ಲಿ.
ಬಸ್ ಥರ. ಓಕೆ. ಓಕೆ. ಹ್ಮ್ ಹ್ಮ್ ಹ್ಮ್.
ಅದೇ ಥರ ಕೈಂಡ್ ಆಫ್ ಎ ಕಾನ್ಸೆಪ್ಟ್ ಅದು. ಅದಕ್ಕೆ ಡ್ಯಾಶ್ ತೌಸಂಡ್ ಅಂತಂದರೆ ಇನ್ನೊಂದು ಜಾಸ್ತಿ ಪ್ಯಾಸೆಂಜರ್ಸು, ಜಾಸ್ತಿ ಕೆಪಬಿಲಿಟಿ, ಅದರಲ್ಲಿ ಒಂದು ಸ ಇದು ಕ್ಯಾಬಿನ್ನ ಜಾಸ್ತಿ ಮಾಡಿರ್ತಾರೆ.
ಹ್ಮ್. ಅಂದ್ರೆ ಅದು ಫ್ಲೈಟಿಗೂ ಏರ್ ಬಸ್ಗೂ ಏನು ಡಿಫ್ರೆನ್ಸ್?
ಫ್ಲೈಟ್ ಅಂತಂದರೆ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರೆ.
ಹ್ಮ್.
ಇವಾಗ ನಾವು ಕಾರಲ್ಲಿ ಮರ್ಸಿಡೀಸ್ ಅಂತ ಕರಿತೀವಿ ಫಾರ್ ಎಕ್ಸಾಂಪಲ್.
ಹೌದು.
ನಿಮ್ಗೆ ಸಿಂಪಲ್ಲಾಗಿ ಹೇಳಬೇಕು, ಎಷ್ಟೋ ಜನ ಹೇಳ್ತಾರೆ ಇಂಡಿಯನ್ ಏರ್ಲೈನ್ಸಲ್ಲಿ ಬಂದೆ, ಇನ್ಯಾವುದೋ ವಿಸ್ತಾರದಲ್ಲಿ ಬಂದೆ.
ಹೌದು.
ವಿಸ್ತಾರ ಇವಾಗ it is become Air India.
ಹ್ಮ್.
ಆಮೇಲೆ ಯಾವುದದು ಆಕಾಶ ಏರು, ಮತ್ತು ಇನ್ನೂ Spice Jet, whatever, ಏನೋ there are thousands of airline carriers.
Hmm.
But manufacturers ಅಂತ ಇರ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಮೇರು ಕ್ಯಾಬ್ ಅಂತ ಇಟ್ಕೊಳ್ಳಿ, ಇಲ್ಲಾಂದರೆ ಓಲಾ ಕ್ಯಾಬ್, ಊಬರ್ ಕ್ಯಾಬ್, ಇದು ಇವ್ರು ಕೊಡ್ತಕ್ಕಂಥ ಹೆಸರು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಕಾರ್ ಮ್ಯಾನುಫ್ಯಾಕ್ಚರರ್ ಹೇಳಿ ಅದಕ್ಕೆ ಮ್ಯಾನ ಇವಾಗ ಸುಜುಕಿಯಿಂದ ಬಂದಿರೋ ಸುಜುಕಿ, ಹೊಂಡಾ ಅಂತಂದರೆ ಹೊಂಡಾ. ಅದೇ ಥರ Airbus is a manufacturer is a manufacturer.
ಹೌದು. okay. ಹಾಂ ಹಾಂ.
ಇವಾಗ ಬೋಯಿಂಗ್ ಅನ್ನೋದು ಒಂದು ಮ್ಯಾನುಫ್ಯಾಕ್ಚರರ್, ಎಂಬ್ರೇಯರ್ ಅಂತ ಇದೆ, ಆಮೇಲೆ ಇನ್ನೊಂದು ಬೊಂಬಾರ್ಡಿಯರ್ ಅಂತ ಇದೆ, ಈ ಥರ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇವರೆಲ್ಲ ಒಂದೊಂದು ಒಂದೊಂದು ಮ್ಯಾನುಫ್ಯಾಕ್ಚರ್. ಚೈನಾಯಿಂದನೂ ಒಬ್ಬ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಸೊ ಇವರೆಲ್ಲ ಮ್ಯಾನುಫ್ಯಾಕ್ಚರರ್ಸ್.
ಓಕೆ.
ಸೊ ಇದೇನಾಗುತ್ತೆ ಅಂತಂದರೆ ಹೊರಗಡೆ ಬಂದಾಗ ಇವಾಗ ನಾವು ಇಡ್ತಕ್ಕಂಥ ಹೆಸರು ಏರ್ ಇಂಡಿಯಾ, ಇದಕ್ಕೆ ಯಾವುದೋ ಒಂದು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ.
ಹ್ಮ್.
ಇವಾಗ ವಿ ಟಿ ಅಂತ ಇಂಡಿಯಾಗೆ ಬರುತ್ತೆ, ವಿ ಟಿ ಅದಾದಮೇಲೆ ಏನೋ E F D L T ಏನೋ ಒಂದಿಷ್ಟುದ್ದ ಬರುತ್ತೆ ಅದಕ್ಕೆ.
ಹ್ಮ್.
ಅದನ್ನು that is how you are naming it. ಅದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೀರಿಯಲ್ ನಂಬರ್ ಅಂತ ಇರುತ್ತೆ.
ಹ್ಮ್, ಹ್ಮ್.
ಮ್ಯಾನುಫ್ಯಾಕ್ಚರಿಂಗ್ ಸೀರಿಯಲ್ ನಂಬರ್ ಯಾವಾಗ ಇದು ಮ್ಯಾನುಫ್ಯಾಕ್ಚರ್ ಆಯಿತು, ಯಾವುದು ಮ್ಯಾನುಫ್ಯಾಕ್ಚರಿಂಗ್ ಸೀರಿಯಲ್ ನಂಬರ್ ಅಂದರೆ ಏನು, ಇದೇನು ಎಂಟುನೂರನೇ ಏರ್ಕ್ರಾಫ್ಟಾ, ಒಂಬೈನೂರನೇ ಏರ್ಕ್ರಾಫ್ಟಾ, ಇದು ಯಾವಾಗಿಂದ ಮಾಡಿದ್ದು, ಇಯರ್ ಆಫ್ ಮ್ಯಾನುಫ್ಯಾಕ್ಚರಿಂಗು, ಇದೆಲ್ಲ ಇರುತ್ತೆ.
ಹ್ಮ್.
ಟೋಟಲ್ ಆಗಿ ಇನ್ಫಾರ್ಮೇಷನ್ಸ್ ಎಲ್ಲ ಕ್ಯಾರಿ ಆಗಿರುತ್ತೆ.
ಓಕೆ.
ಸೊ ಈ ಥರ ಒಂದು ನಾವೇನು ಮಾಡ್ತಾ ಇದ್ವಿ, ಡೀಟೇಲ್ ಇಂಜಿನಿಯರಿಂಗ್. ಇವಾಗ ಏನಾಗುತ್ತೆ ಅಂತಂದರೆ ಇಂಜಿನ್ ಇವಾಗ ಏರ್ಬಸ್ ಅಂತ ಇಟ್ಕೊಳ್ಳಿ.
ಓಕೆ.
ಇವಾಗ ಏರ್ಬಸ್ is A manufacturer.
ಹ್ಮ್.
ಅವನು ತುಂಬ ಹೈ ಲೆವೆಲಲ್ಲಿ ಯೋಚನೆ ಮಾಡ್ತಾರೆ.
ಹ್ಮ್.
ಇವಾಗ ಹೈ ಲೆವೆಲಲ್ಲಿ ಯೋಚನೆ ಮಾಡಿದಾಗ ಅದರಲ್ಲಿ ಒಂದು ಡಿಸೈನ್ ನಡೆಯುತ್ತೆ, ಬೇಸಿಕ್ ಒಂದು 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 ಕೋರ್. ಇವಾಗ ಮ್ಯಾನುಫ್ಯಾಕ್ಚರ್ ಅಂತಂದರೆ, ಇವಾಗ ನನ್ನ ಪ್ರಾಡಕ್ಟ್ ಅಂತಂದರೆ ಇವಾಗ ನಂದೊಂದು ಕೋರ್ ಇರುತ್ತೆ. ಆ ಕೋರ್ನ ನಾನು ಬೇರೆ ಯಾರಿಗೂ ಹೇಳೋದಿಲ್ಲ.
ಹ್ಮ್.
ಇನ್ನು ನಾನು ಏನು ಮಾಡ್ತೀನಿ ಅಂತಂದರೆ, ಇವಾಗ ನನಗೆ ಬೇಡದೇ ಇರೋ ಒಂದು ಇನಿಷಿಯೇಟಿವ್ಸ್ನ ಬೇರೆಯವ್ರಿಗೆ ಕೊಡ್ತೀನಿ ನಾನು. ಜಾಮೆಟ್ರಿ ಕೊಟ್ಬಿಟ್ಟು ನೀವು ಡಿಸೈನ್ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ. ಸೊ ಇದರಲ್ಲಿ ಹೈ ಲೆವೆಲ್ ಡಿಸೈನ್ ಅಂತ ಆಯಿತು ನನ್ನ ಕೋರು. ಹೈ ಲೆವೆಲ್ ಡಿಸೈನಲ್ಲಿ ಆಗಿದ್ಮೇಲೆ ಲೋ ಲೆವೆಲ್ ಡಿಸೈನ್ ನೆಕ್ಸ್ಟ್ ಬರುತ್ತೆ. ಲೋ ಲೆವೆಲ್ ಡಿಸೈನಲ್ಲಿ ಏನಾಗುತ್ತೆ ಅಂತಂದರೆ, ಫಸ್ಟ್ ನಾವು ಎಲ್ಲಿ ಅಲ್ಲಿಗೆ ಎಂಟ್ರಿ ಕೊಡ್ತೀವಿ. ಅದಾಗಿದ್ಮೇಲೆ ನಮ್ಮ ಕೆಪಬಿಲಿಟಿ ಚೆನ್ನಾಗಿತ್ತು ಅಂತಂದರೆ we probably may get into high level designing at times.
hmm.
ಅದನ್ನು ಸಬ್ ಕಾಂಟ್ರಾಕ್ಟಿಂಗ್ ಜಾಸ್ತಿ ಮಾಡಲ್ಲ, ಯಾಕಂದ್ರೆ ತುಂಬ ಕೋರ್ ಇರುತ್ತೆ, ಅದು ನಮ್ಮ ಒಂದು ಓನ್ I ಪಿಸ್ ಇರುತ್ತೆ, ಪ್ರಾಪರ್ಟೀಸ್ ಇರುತ್ತೆ, ಹಂಗಾಗಿ we don't want it ಅಂತೇಳಿ ಮ್ಯಾನುಫ್ಯಾಕ್ಚರ್ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರ್ಸ್ ಅದಕ್ಕೆ ಬಿಡೋದಿಲ್ಲ ಅವರು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಹಾಗಾಗಿ ಅವರು ಅದಕ್ಕೆ ಲಿಮಿಟ್ ಮಾಡ್ತಾರೆ. ಲಿಮಿಟ್ ಮಾಡಿ ಬರೀ ಇಷ್ಟಕ್ಕೆ ಮಾತ್ರ ನೀವು ಇಲ್ಲಿ ಕೆಲಸ ಮಾಡಬೇಕು ಅಂಥೇಳಿ they will put us into that initiative. ಅದರಲ್ಲಿ ನಮಗೆ if you are fortunate to get along, next ಫೇಸಿಗೆ ನಾವು ಹೋಗ್ತೀವಿ. ಆ ನೆಕ್ಸ್ಟ್ ಫೇಸಲ್ಲಿ ಯಾವ್ಯಾವ ಥರ ಪ್ರಾಜೆಕ್ಟ್ಸ್ ಬರುತ್ತೆ ನಮಗೆ, ಏನನ್ನ ನಾವು ಡಿಸೈನ್ ಮಾಡ್ತೀವಿ, ನಮ್ಮ ಇನೋವೇಷನ್ಸ್ ಏನೇನು ಬರುತ್ತೆ, ಅದು ಎಲ್ಲ ಡಿಪೆಂಡ್ ಆಗುತ್ತೆ.
ಹ್ಮ್.
See for example A three ಏಯ್ಟಿನಲ್ಲಿ ನಾವು ಬೇಸಿಕ್ ಇನಿಷಿಯೇಟಿವ್ಸ್ಗೆ ಹೋದ್ವಿ. ವಿಂಗ್ಸ್ ಒಂದು ನಮಗೆ fortunately we got it because we were supporting and working with G K N Aerospace ಅಂತ ಇನ್ನೊಂದಿತ್ತು.
ಹ್ಮ್, ಹ್ಮ್.
ಅವ್ರಿಗೆ ಅದನ್ನು ಆಫ್ಸೆಟ್ ಮಾಡಿದರು. ಔಟ್ ಆಫ್ಲೋಡ್ ಮಾಡಿದ್ರಿಂದ ನಮಗೆ ಜಿ ಕೆ ಎನ್ನಿಂದ ನಾವು ಕೆಲಸ ಮಾಡಲಿಕ್ಕಾಯಿತು.
ಓಕೆ.
ಇಲ್ಲ ಅಂತಂದರೆ ನಮಗೆ ಇವಾಗ ಏರ್ಬಸ್ ತ್ರೀ ಫಿಫ್ಟಿ ನಾವು ಡೈರೆಕ್ಟಾಗಿ ಅಷ್ಟರೊಳಗೆ already we were suppliers for Airbus.
ಹ್ಮ್.
ಆವಾಗ ನಾವು ಡೈರೆಕ್ಟಾಗಿ ಏರ್ಬಸ್ಸಲ್ಲಿ ಕೆಲಸ ಮಾಡಿಕೊಂಡು ಏರ್ಬಸ್ಸಿಂದು ಎಂಡ್ ಟು ಎಂಡ್ ಒಂದು ಫ್ಲೈಟ್ನ ನೀವು ತೊಗೊಂಡ್ರೆ dash one thousand again long longest part of that Airbus three fifty.
ಹ್ಮ್. ಹ್ಮ್. Okay.
ಅದರಲ್ಲಿ ನಾವು ಸೆಕ್ಷನ್ ಒನ್ನಿಂದ ಟ್ವೆಂಟಿ ಒನ್ವರೆಗೂ ಮಾಡಿದ್ವಿ.
ಓಹ್!
So we were able to do everything.
ಅಂದ್ರೆ ಸ್ಟಾರ್ಟಿಂಗಿಂದ ಅಷ್ಟು ಸೀರೀಸ್ ಎಲ್ಲ ನೀವೇ ಮಾಡಿದ್ದು.
Yes, completely ಎಲ್ಲದನ್ನು ಮಾಡಿ ಅದರದ್ದೊಂದು carbon com composites, carbon fibre ಅಂತ ಏನು ಕರಿತೀರ, ಕಾಂಪೋಸೈಟ್ಸ್ ಮೆಟೀರಿಯಲ್ಲು, ಅದಾದಮೇಲೆ binding with the metal structures ಯಾವ ಥರ ಯೂಸ್ ಮಾಡಬೇಕು, ಯಾವುದು ಸ್ಟ್ರೆಂತ್ ಕೊಡುತ್ತೆ, ಯಾವುದಿರಲ್ಲ, ಎಲ್ಲೆಲ್ಲಿ ತೂಕ ನಾವು ಕಮ್ಮಿ ಮಾಡ್ಬೋದು.
ಹ್ಮ್, ಹ್ಮ್. ಹ್ಮ್.
ಇವಾಗ ಏನಾಗುತ್ತೆ ಅಂದರೆ ನಮ್ಮ ಕೊಲೀಗ್ಸು ಅಷ್ಟೇ, ನನಗೆ ಎಂಪ್ಲಾಯೀಸ್ ಅಂತ ಕರೆಯಲ್ಲ ಅವರಿಗೆ, they're all my colleagues.
Hmm.
Colleagues ಎಲ್ಲ ನಾವು monthly we used to have one to two times meeting.
ಹ್ಮ್.
ಅದರಲ್ಲಿ ಅವ್ರಿಗೂ ಅಷ್ಟೇ.
ಅಂದ್ರೆ ನಿಮ್ದಲ್ಲಿ ಕಂಪನಿ ಆಫೀಸ್ ಎಲ್ಲ ಮಾಡಿದ್ರಿ.
ಹೌದೌದು, ಅಲ್ಲಿ ಏರ್ಬಸ್ಸಲ್ಲೂ ಇತ್ತು, we were suppliers for Airbus.
ಓಕೆ. okay.
ನಮ್ಮದು ಅಲ್ಲಿ ಒಳಗಡೆನೂ ಇತ್ತು, ಹೊರಗಡೆನೂ ಇದ್ವಿ.
ಹ್ಮ್.
ಬೋಯಿಂಗು ಅಷ್ಟೇ, ಬೊಂಬಾರ್ಡಿಯರ್ ಅಷ್ಟೇ, ಕೆನಡಾದ ಇತ್ತು, ಅಮೆರಿಕಾದಲ್ಲಿತ್ತು, ಎಲ್ಲ ಕಡೆಗೂ ಇದನ್ನೇ ಮಾಡ್ತಾಯಿದ್ದು.
Okay.
We are doing the brainstorming. ಇವತ್ತು ಈ ತಿಂಗಳು ಯಾರು ಏನು ಮಾಡಿದ್ರು, ಏನು ಇನೋವೇಷನ್ ಬಂತು, ಆ್ಯಕ್ಚುಲಾಗಿ ಏನು ಥರ ಕನ್ವರ್ಷನ್ಸ್ ಆಯಿತು, ನಾವು ನಮ್ಮ ಕಡೆಯಿಂದ ಏನು ಇನೋವೇಷನ್ ತೊಗೊಂಬರ್ತಾ ಇದೀವಿ, ಕಸ್ಟಮರ್ಗೆ ಏನು ಹೆಲ್ಪ್ ಮಾಡಿದ್ವಿ ನಾವು.
ಹ್ಮ್. ಹ್ಮ್ ಹ್ಮ್.
See, you are an engineer, you are not a you know kid that you are going there and trying to do something. ನಾನು I am very particular what is the value add that we are giving it to the customer. ಇಲ್ಲ ಅಂತಂದರೆ it is a joke. ಅವ್ರು ಹೋಗೋದು, ಅವ್ನು ಬೆಳಿಗ್ಗೆ ಎಂಟುವರೆಗೆ ಅವ್ನು ಬಂದ ಬಿಡ್ತಾನೆ, ನಾನು ಕೇಳ್ತಾ ಇರಲಿಲ್ಲ ಯಾವತ್ತೂ ಅಷ್ಟೇ.
ಹೌದು. ಹ್ಮ್ ಹ್ಮ್ ಹ್ಮ್.
ನಾನು ಅದಕ್ಕೆ ಹೇಳಿದ್ದು ನನ್ನ ಕೊಲೀಗ್ ಅಂತ. ನಾನು ಯಾವತ್ತೂ ಯಾರಿಗೂ ಏನಪ್ಪ ಆಫೀಸ್ಗೆ ಹೋಗಿದ್ಯಾ ಬಂದಿದ್ಯಾ, ಅವರು ಒಂದು ಲ್ಯಾಪ್ಟಾಪ್ ಕೊಟ್ಟಿದ್ದೆ, ಅಂದರೆ ಐಪ್ಯಾಡ್ ಆ ಟೈಮಲ್ಲೇ, just entrance of iPad iPad era ಅಂತ ಇಟ್ಕೊಳ್ಳಿ ನೀವು ಅದನ್ನ.
ಹ್ಮ್. ಓಕೆ.
ಆವಾಗಲೇ ಕೊಟ್ಟಿದ್ದೆ. ಅವ್ರು ತೊಗೊಂಡು ಅವರು ಆಫೀಸ್ ಒಳಗಡೆ ಹೋಗ್ತಾ ಇದ್ದಂಗೆ ವೈಫೈ ಟಚ್ ಆಗ್ತಾ ಇದ್ದಂಗೆ I could get that attendance. Yes,
ಹ್ಮ್. ಓ, ಈ ರೀತಿಯಾಗಿ ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ರಿ ನೀವು.
I ಟಿನಲ್ಲಿ ನಾನು I was really ahead, literally ahead, so that you know we have the entire end to end ನಮ್ಮ ಎಂಪ್ಲಾಯಿ ಮ್ಯಾನೇಜ್ಮೆಂಟ್ ಆಗ್ಬೋದು, ಕಸ್ಟಮರ್ ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟ್ ಆಗ್ಬೋದು, ಟೈಮ್ ಎಂಟ್ರಿ ಎಕ್ಸಿಟ್ಟು, ಯಾವ ಥರ ಕಸ್ಟಮರಿಗೆ ಪ್ರಾಬ್ಲಮ್ ಆಗಬಾರ್ದು, ಇದನ್ನು ನಾನು ಏನು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಿ.
okay. ಹ್ಮ್. ಹ್ಮ್.
Because C, ಈಗೇನಾಗುತ್ತೆ ಅಂತಂದರೆ this these are the engineering challenges.
ಹ್ಮ್.
ಇದು ಯಾವುದೋ ಒಂದು ಚಿಕ್ಕ ಮಕ್ಕಳ ಆಟ ಸಾಮಾನೆಲ್ಲ ನಾವು ಮಾಡ್ತಾ ಇರತಕ್ಕಂಥದ್ದು. So we are we need to have that kind of higher responsibility. ಇದು ಯಾವ ಕಂಪ್ನಿನೂ ಇರ್ತಾ ಇರಲಿಲ್ಲ, ನಾವು ಎಲ್ ಎನ್ ಟಿನಲ್ಲೂ ಇಲ್ಲ, ಇನ್ಫೋಸಿಸಲ್ಲೂ ಇರಲಿಲ್ಲ, ಯಾವುದ್ರಲ್ಲೂ ಇರಲಿಲ್ಲ. We are able to do this kind of a mechanism. Satyam computers ಅಂತ ಇತ್ತು, ಟೆಕ್ ಮಹೀಂದ್ರ ಅಂತ ಅದಾಗಿದ ಮೇಲೆ ಆಯಿತು, ಅದು ಮಹೀಂದ್ರ ಸತ್ಯಂ ಏನೇನೋ ಆಯಿತು ವೆಂಚರ್ಸ್ ಎಲ್ಲ.
ಹೌದು. ಹ್ಮ್.
ಅದಕ್ಕಿಂತ ಮುಂಚೆ ಅವ್ರು ಸತ್ಯಂ ರಾಜು ಬಿಫೋರ್ ಅರೆಸ್ಟ್ ನಮ್ಮದೆಲ್ಲ ಸ್ಟೋರೀಸ್ ನಾನು ಹೇಳ್ತಾ ಇರೋದು.
ಓಕೆ.
ಸೊ ಆ ಟೈಮಲ್ಲಿ ಈ ಥರ ಒಂದು ಇನ್ಫ್ರಾಸ್ಟ್ರಕ್ಚರ್ನ ತೊಗೊಂಬಂದು ಅಲ್ಲಿಂದ ಎಂಪ್ಲಾಯೀಸ್ ಎಲ್ ಎನ್ ಟಿಯಿಂದ ಬಂದವರು ತುಂಬ ಜನ ಸೇರ್ಕೊಂಡವರಂತೂ ನಮಗೆ. We were un unbeatable literally, because we were doing that you know best of the pay, best of the packages, best of the employee friendly relationships.
ಹ್ಮ್.
ನನಗೆ ಇಲ್ಲಿವರೆಗೂ ನನ್ನ ನನ್ನ ಕಂಪ್ನಿ ನಾನು ಹೊರಗಡೆ ಬರೋವರೆಗೂ ಒಂದು ರೆಸಿಗ್ನೇಷನ್ ನಾನು ನೋಡಲಿಲ್ಲ.
Okay.
This is the way I you know work along with that. ಕೆಲವ್ರು ಹೇಳ್ತಾರೆ ಬಾಡಿ ಶಾಪಿಂಗ್ ಅಂತಾರೆ, ಇನ್ನೊಬ್ರು ಇನ್ನೇನೋ ಅಂತ ಹೇಳ್ತಾರೆ. I don't care, because yes, body shopping was a part of that business. Project delivery was another part of it, projects were another part of it, innovation was another part of it. Like you know it has to have various levels of. ಅವ್ನು ಯಾರೋ ಏನೇನೋ ಹೇಳ್ತಾ ಇದ್ರು, ಇಲ್ಲ ಅದು ಹಂಗಾಗೋಯ್ತು ಹಿಂಗಾಗೋಯ್ತು, nobody knows the story actually.
hmm hmm.
ಅದರಲ್ಲಿ ನಮಗೆ ಇನೋವೇಷನ್ ಮಾಡಿದಾಗ ನಮಗೆ we were challenged again by Airbus, and ಅವರು ಇಷ್ಟ ಆಗಲಿಲ್ಲ.
ಹೌದು. ಹ್ಮ್.
ಯಾಕಂದರೆ we stood number one in the four hundred sixty one offers what we got.
ಹ್ಮ್.
ಯುರೋಪ್ನಲ್ಲಿ ಲೂಫೋ ಅಂತ ಪ್ರೋಗ್ರಾಮ್ ನಡೆಯುತ್ತೆ. ಆ ನಾನ್ನೂರ ಅರವತ್ತೊಂದು ಪ್ರಪೋಸಲಲ್ಲಿ ನಮ್ಮದು ಒಂದು ನಿಂತ್ಕೊಂತು, ತುಂಬ ಜೋರಾಗಿ ನಿಂತ್ಕೊಂಡ್ಬಿಡ್ತು. Even we overtook Airbus, because ನನ್ನ ಜೊತೆಗೆ ನಿಂತಿದ್ದು ಬಿ ಎಮ್ ಡಬ್ಲ್ಯೂ, ನನ್ನ ಜೊತೆ ನಿಂತಿದ್ದು ಸೀಮೆನ್ಸು, ನನ್ನ ಜೊತೆ ನಿಂತಿದ್ದು ಇನ್ನೂ ಗ್ರೋಬ್ ಏರೋಸ್ಪೇಸ್, ಎಲ್ಲರನ್ನೂ ಸೇರಿಸ್ಬಿಟ್ಟಿದ್ದೆ ನಾನು.
ಓ, ದೊಡ್ಡ ದೊಡ್ಡ ಬ್ರ್ಯಾಂಡ್.
I had the best of the talent in Europe. ಅವತ್ತಿನ ದಿನ ಏರ್ಬಸ್ಸಲ್ಲಿ ಯಾರು ಟಾಪ್ ನೇಮ್ ಮಾಡಿದ್ರೋ ಎಲ್ಲ ಅನಿತಾ ಆರ್ ಶ್ರೀನಿವಾಸ್ ಹತ್ರ ಇದ್ದರು ಅವಾಗ ಟೈಮಲ್ಲಿ. ನೀವು you can get it verified. Doctor Martin Hauenschild ಆಗ್ಬೋದು, ಉಡೋ ಬರ್ಗ್ರಾಫ್ ಆಗ್ಬೋದು, ಡಾಕ್ಟರ್ ಬ್ಯಾಕ್ಟೋಲ್ಡ್ ಆಗ್ಬೋದು, ಡೇವಿಡ್ ಗೊಲೋಗನ್ ಸೋಲಾರ್ ಇಂಪಲ್ಸ್ ಅಂತ ಹೇಳಿ ಎಷ್ಟು ಜನ ನಾನು ನೇಮ್ it ಏನೋ we are the top talent source for everybody. ಆವಾಗ ಆ ಟೈಮಲ್ಲಿ ಕಾನ್ಸ್ಪಿರಸಿ ಥಿಯರಿ ಶುರುವಾಯಿತು.
ಓಕೆ.
ನಮಗೆ ಪೇಮೆಂಟ್ ಎಂದು ಆಟ ಆಡ್ಸೋಕ್ಕೆ ಶುರು ಮಾಡಿದ್ರು.
ಹಾಂ ಹಾಂ ಅದೇ ಡೆವಲಪ್ ಆಗ್ದಂಗೆ ಆಗ್ದಂಗೆ ಅಷ್ಟು.
ಹಾಂ, ಆವಾಗ ಡಾಕ್ಟರ್ ಅಂಗೆಲಾ ಮೆರ್ಕೆಲ್ ಟೀಮ್ ಇತ್ತು.
ಹ್ಮ್.
She was more towards China.
ಹ್ಮ್ ಹ್ಮ್.
ಇದೊಂದು ದೊಡ್ಡ ಕಾಂಟ್ರವರ್ಸಿ ಇವತ್ತು, ದೊಡ್ಡದಾಗಿ ಪ್ರಾಬ್ಲಮ್ ಇದೆ ಯುರೋಪ್ನಲ್ಲಿ ಇವತ್ತು.
ಹ್ಮ್. ಹ್ಮ್.
ಬೈಯೋದು ನಿಂತ್ಕೊಂಡು ಅವ್ರು ಯಾಕೆ ಅವ್ರ ಪಾರ್ಟಿ ಬಿದ್ದೋಯ್ತು. ಇವತ್ತಿನ ದಿನ ಓಲಾಫ್ ಶೋಲ್ಸ್ ಕೂಡ ಮನೆಗೆ ಹೋದರು.
ಹ್ಮ್.
ಇದೊಂದು ಮೇಜರ್ ಕ್ರಿಟಿಕ್ ಏನಂತಂದರೆ, ಎಲ್ಲ ತೊಗೊಂಡೋಗಿ ಅಮೆರಿಕಾಗೆ ಮಾರಿದ್ರು, ಅಮೆರಿಕ ಏನು ಹೇಳ್ತಾರೋ ಅದನ್ನು ಇವರೆಲ್ಲ ಕೇಳ್ತಾ ಕೂತರು. ನೆಕ್ಸ್ಟು ಚೈನಾಗೆ ಮಾರಿದ್ರು, ಮತ್ತು ಇನ್ನು ಅವ್ರು ಇವಾಗ ಇದೆಲ್ಲ ಇಂಟರ್ ಡಿಪೆಂಡೆನ್ಸಸ್ ಕ್ರಿಯೇಟ್ ಮಾಡ್ಕೊಂಬಿಟ್ರು. ಆಮೇಲೆ ನಮ್ಮದು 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 ಅಂತಂದರು, ನಮ್ದು ಯಾವುದು ಅಂತ ಗೊತ್ತಿಲ್ಲ ಅವ್ರಿಗೆ, ಅವರೇ ಎಲ್ಲ ಕಳ್ಕೊಂಬಿಟ್ರಲ್ಲಿ.
ಹ್ಮ್.
ಜೊತೆಗೆ ಇದು ತೊಗೊಂಬಂದು ನಮಗೊಂದು ಚಾಲೆಂಜ್ ಕೊಟ್ಟರು. ನಮಗೆ ನನಗೆ ಯೂನಿವರ್ಸಿಟಿ ಪ್ರೊಫೆಸರು ಮತ್ತು ಇನ್ನೂ ಒಂದು ಇಬ್ಬರು ಮೂರು ಜನ ಹೇಳಿದ್ರು, ಇಲ್ಲ ಇದೊಂದು ಸ್ವಲ್ಪ ದೊಡ್ಡ ಕ್ರಿಟಿಕ್ಸ್ ಇದೆ, ಪಾಲಿಟಿಕ್ಸ್ ಇದೆ. Even B M W was very cautious on this. ಹೇಳಿದ್ರು ಈ ಥರ ಇದೆ, ಕ್ರಿಟಿಕ್ಸ್ ಇದೆ, ಸ್ವಲ್ಪ ಕಷ್ಟ ಅಂತ. So then they started challenging me in payments.
ಯಾ.
ಐವತ್ತೈದು ಮಿಲಿಯನ್ ಯೂರೋವರೆಗೂ ಓಡಿಸ್ಬಿಟ್ರು, <laughs> ಒಂದಲ್ಲ ಎರಡಲ್ಲ.
ಓ ವಾ.
ಸೊ ಆ ಟೈಮಲ್ಲಿ the innovation which we did, ಇವತ್ತಿನವರೆಗೂ ನಾನು ಹೇಳ್ತೀನಿ, ಯಾವುದೇ ಇಂಡಿಯನ್ನು ಯುರೋಪಿಯನ್ ಸಾಯಿಲಲ್ಲಿ ಇಲ್ಲಿವರೆಗೂ ಮಾಡಿ ನೋಡಿ ಬಂದಿರೋದು ಇಲ್ಲವೇ ಇಲ್ಲ. Even H A L doesn't have that kind of innovation what we have done.
ಎಲ್ಲಂಗೆ
ಅವರಿಂದನೇ ನಾನು ಶುರುವಾಗಿದ್ದು. ಬಿ I H L ನನಗೆ ಫಸ್ಟ್ ಪ್ರಾಜೆಕ್ಟ್ಸಿಗೆ ಬಂದು ಸಪೋರ್ಟ್ ಮಾಡಿದರು.
ಹ್ಮ್.
I respect and I salute what we have, but unfortunately ಏನಾಗುತ್ತೆ ಅಂತಂದರೆ, ಹೊರಗಿನ ಒಂದು ಕಾನ್ಸ್ಪಿರಸಿ ಥಿಯರೀಸ್ ಬಂದಾಗ ನಮ್ಮವ್ರು ಯಾರು ಹಿಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
They can only stand and you know speak on the other side. ಏನಾಗೋಯ್ತು ಗೊತ್ತಾ ಅಂತಂತಾರೆ ಜನ, ಅಷ್ಟು ಚೆನ್ನಾಗಿ ಒಂದು <laughs> ಥಿಯರಿ ಕೊಟ್ಬಿಡ್ತಾರೆ. ಅದು ಹಂಗಾಗಲ್ಲ, ಎದುರುಗಡೆ ನಿಂತ್ಕೊಂಡಾಗ ನಮಗೆ ಗೊತ್ತಾಗತ್ತೆ ಈಗ ಇದು what is this happening. ಆ ಟೈಮಲ್ಲಿ ನಾನು ಏನು ಮಾಡಿದೆ, I made a beautiful exit. ಒಂದು ಕಂಪ್ನಿನ ತೊಗೊಂಬಂದು ನನಗೆ ಎಂಪ್ಲಾಯೀಸ್ ಯಾರು ಯಾರಿಗೂ ಏನು ಏನೋ it was not a hurtful scenario. ಹೋದೆ, I connected with some company, ಮೆಡ್ರಾಸಿಂದ ಕರ್ಕೊಂಬಂದೆ.
ಹ್ಮ್.
ಸರಿಯಪ್ಪ, ನಾನು I want to dispose of this, what is it that you want to do? ಅವನು ಈ ಥರ ಅಂತಂದ, ಕೊಟ್ಟೆ ಬಂದೆ.
ಎಷ್ಟು?
I sold it for some money, okay, will not disclose.
Okay. hmm. ಬಿಲಿಯನ ಮಿಲಿಯನ್ನ?
ಇರ್ಬೋದು, ಏನು ಬೇಕಾದ್ರೆ ಇಟ್ಕೊಳ್ಳಿ ನೀವು.
ಓಕೆ.
ಸೊ ಅದಾಗಿದ್ಮೇಲೆ ಇನ್ನೊಂದು ಎಕ್ಸಿಟ್ ಟೂ ತೌಸಂಡ್ ಫಿಫ್ಟೀನಲ್ಲಿ ಮಾಡಿದೆ. ತರ್ಟೀನಲ್ಲಿ ಒಂದಾಯಿತು, ಟೂ ತೌಸಂಡ್ ಫಿಫ್ಟೀನಲ್ಲಿ ಇನ್ನೊಂದು ಎಕ್ಸಿಟ್ ಮಾಡಿದೆ.
ಅವಾಗ ಎಲ್ಲಿದ್ರಿ ಜರ್ಮನಲ್ಲಿ?
ಜರ್ಮನಿನಲ್ಲೇ ಇದ್ದೆ ಕೋರ್ಸ್.
ಓಕೆ. ಎಷ್ಟು ಎಂಪ್ಲಾಯ್ ವರ್ಕ್ ಮಾಡ್ತಾ ಇದ್ರು? ಎಷ್ಟು ಕಡೆ ಆಫೀಸ್ ಮಾಡಿದ್ರಿ?
ಸಾವಿರದ ಸಾವಿರ ಮೇಲೆ ಇದು ವರ್ಲ್ಡ್ ವೈಡ್ ಇತ್ತು ನನಗೆ, ಇಡೀ ಯುರೋಪ್ನಲ್ಲಿ ಸ್ಪ್ರೆಡ್ ಆಗಿದ್ದೆ.
ಓಕೆ.
ಆಸ್ಟ್ರಿಯಾ, ಫ್ರಾನ್ಸು, ಸ್ಪೇನು, ಆಮೇಲೆ ಯು ಕೆ, ಜರ್ಮನಿ, ಆಮೇಲೆ ಇದರಲ್ಲಿ ಬುದಾಪೆಸ್ಟಲ್ಲಿ ಇತ್ತು, ಎಲ್ಲ ಕಡೆಗೂ ಇಟ್ಕೊಂಡಿದ್ವಿ. So we supporting a lot of initiatives.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.